ನವಳು ಈ ನನ್ನಾಕಿ ಹರಿಯುವ ನದಿಯಲ್ಲ, ಸರಿವ ಸರಿತೆಯಲ್ಲ, ಇವಳೊಂದು ಪುಟ್ಟ ಕೊಳ, ನನ್ನ ಬಾಳಿನ ಜೀವ ಜಲ.
ನನ್ನವಳು ಈ ನನ್ನಾಗೆ ಹರಿಯುವ ನದಿಯಲ್ಲ, ಸರಿವ ಸರಿತೆಯಲ್ಲ, ಇವಳೊಂದು ಪುಟ್ಟ ಕೊಳ, ನನ್ನ ಬಾಳಿನ ಜೀವಜಲ.
ಹರಿಯುವ ನದಿಯಲ್ಲ,
ಹರಿಯುವ ನದಿಯಲ್ಲ,
ಒಳಸುಳಿಗಳ ಭಯವಿಲ್ಲ,
ಒಳಸುಳಿಗಳ ಭಯವಿಲ್ಲ,
ಕಾಣದ ಕಡಲಿನ ಕರೆಗೆ ಹೋಗೊಟ್ಟು
ಕಾಣದ ಕಡಲಿನ ಕಡೆಗೆ ಹೋಗುಟ್ಟು
ತೊರೆದು ಹೋಗುವಂತ ತೊರೆಯಲ್ಲ,
ತೊರೆದು ಹೋಗುವಂತ ತೊರೆಯಲ್ಲ,
ಇವಳೊಂದು ಪುಟ್ಟ ಕೊಳ್ಳ,
ಇವಳೊಂದು ಪುಟ್ಟ ಕೊಳ,
ನನ್ನ ಬಾಳಿನ ಜೀವ ಜಲ.
ನನ್ನ ಬಾಳಿನ ಜೀವಜಲ.
ನನ್ನವಳು ಈ ನನ್ನಾಕಿ
ನನ್ನವಳು ಈ ನನ್ನಾಗೆ
ಬಿರು ಬಿಸಿಲಿಗೆ ಈಜಾಡಲು,
ಬಿರು ಬಿಸಿಲಿಗೆ ಈಜಾಡಲು,
ಹೂದೋಟಕ್ಕೆ ನೀರೂಡಲು,
ಹೂದೋಟಕ್ಕೆ ನೀರೂಡಲು,
ಮಕ್ಕಳು ಮರಿಯು ಚಿಕ್ಕ ದೋಣಿಯಲ್ಲಿ ಕೂತು
ಮಕ್ಕಳು ಮರಿಗಳು ಚಿಕ್ಕ ದೋಣಿಯಲ್ಲಿ ಕೂತು
ವಿಹಾರ ಮಾಡಲು
ವಿಹಾರ ಮಾಡಲು
ಸದಾ ಸಮೃದ್ಧ ಜಲ.
ಸದಾ ಸಮೃದ್ಧ ಜಲ.
ಇವಳೊಂದು ಪುಟ್ಟ ಕೊಳ್ಳ,
ಇವಳೊಂದು ಪುಟ್ಟ ಕೊಳ,
ನನ್ನವಳು ಈ ನನ್ನಾಕಿ.
ನನ್ನವಳು ಈ ನನ್ನಾಗೆ
ಕರುಳ ಬಳ್ಳಿ ಒಡಲಲ್ಲಿ,
ಕರುಳ ಬಳ್ಳಿ ಒಡಲಲ್ಲಿ,
ಬಡಿದ ಕಲ್ಲು ತಳದಲ್ಲಿ,
ಬಡಿದ ಕಲ್ಲು ಕಳದಲ್ಲಿ,
ನರುಗಂಪು ಸೂಸಿ ನಗುವ ತಾವರೆ,
ನರುಗಂಪು ಸೂಸಿ ನಗುವ ತಾವರೆ,
ನೀರ ಮೇಲ್ಪದರದಲ್ಲಿ
ನೀರ ಮೇಲ್ಪದರದಲ್ಲಿ
ಗಹನ ಕಾಣಲು ಸರಳ,
ಗಹನ ಕಾಣಲು ಸರಳ,
ಇವಳೊಂದು ಪುಟ್ಟ ಕೊಳ್ಳ,
ಇವಳೊಂದು ಪುಟ್ಟ ಕೊಳ,
ನನ್ನವಳು ಈ ನನ್ನಾಕಿ.
ನನ್ನವಳು ಈ ನನ್ನಾಗೆ
ಹರಿಯುವ ನದಿಯಲ್ಲ,
ಹರಿಯುವ ನದಿಯಲ್ಲ,
ಸರಿವ ಸರಿತೆಯಲ್ಲ,
ಸರಿವ ಸರಿತೆಯಲ್ಲ,
ಇವಳೊಂದು ಪುಟ್ಟ ಕೊಳ,
ಇವಳೊಂದು ಪುಟ್ಟ ಕೊಳ,
ನನ್ನ ಬಾಳಿನ ಜೀವ ಜಲ.
ನನ್ನ ಬಾಳಿನ ಜೀವಜಲ.
ನನ್ನವಳು ಈ ನನ್ನಾಕಿ.
ನನ್ನವಳು ಈ ನನ್ನಾಗೆ.
ಓಕೆನಾ?